ನೋಡಿ ನನ್ನ ಕೆಣಕಕ್ಕೆ ಬರಬಾರ್ದು, ಅವ್ರು ನೋಡಿ ನನ್ನ ಕೆಣಕಕ್ಕೆ ಬರಬಾರ್ದು, ಅವ್ರು ನೋಡಿ ನನ್ನ ಕೆಣಕಕ್ಕೆ ಬರಬಾರ್ದು. ನಾನು 100% ಕೃಷಿ ಮಾಡಿ ನಾನು ಯಾವುದೇ ಮಾಡಿ ಬಂದಿರೋ ಆದಾಯದಲ್ಲಿ ಬದುಕೊಂಡು ಜನರಿಗೆ ಸಹಾಯ ಮಾಡೋದು. ನನ್ನ ಯಾವುದೇ ಅಕ್ರಮಗಳು 1% ಇಲ್ಲ, ನನಗೆ ಅದು ಬ್ಯಾಡು ಬೇಡ ಆಯ್ತಾ. ನಾನು ಆ ನಿಟ್ಟಿನಲ್ಲಿ ಇರೋ. ನನ್ನ ಕೆಣಕಕ್ಕೆ ಬಂದರೆ ನಾನು ಎಲ್ಲದಕ್ಕೂ ತಯಾರಿರವ, ಪ್ರಮಾಣಕ್ಕೂ ತಯಾರಿರವ, ಸಾಬೀತುಪಡಿಸೋಕ್ಕೂ ತಯಾರಿದ್ದವ, ಎಲ್ಲದಕ್ಕೂ ತಯಾರಿದ್ದವ. ಮತ್ತು ನನಗೆ ಈ ಥರದ ಭ್ರಷ್ಟಾಚಾರ ಮಾಡಿ ಅಕ್ರಮಗಳು ಮಾಡಿ ನನಗೆ ರಾಜಕಾರಣದ ಅವಶ್ಯಕತೆಯೂ ಇಲ್ಲ. ನಾನು ರಾಜಕಾರಣಕ್ಕೋಸ್ಕರ ನಾಳೆ ಬೆಳಿಗ್ಗೆ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಅಥವಾ ಏನಾದರೂ ಸಹ ನಾನು ಅಕ್ರಮ ಮಾಡಿ ನಾನು ದುಡ್ಡು ಮಾಡೋಕೆ ಆಸೆ ನನಗೆ ಇಲ್ಲ. ಅವ್ರು ನೋಡಿ ನನ್ನ ಕೆಣಕಕ್ಕೆ ಬರಬಾರ್ದು. ನಾನು 100% ಕೃಷಿ ಮಾಡಿ ನಾನು ಯಾವುದೇ ಮಾಡಿ ಬಂದಿರೋ ಆದಾಯದಲ್ಲಿ ಬದುಕೊಂಡು ಜನರಿಗೆ ಸಹಾಯ ಮಾಡೋದು. ನನ್ನ ಯಾವುದೇ ಅಕ್ರಮಗಳು 1% ಇಲ್ಲ, ನನಗೆ ಅದು ಬ್ಯಾಡು ಬೇಡ ಆಯ್ತಾ. ನಾನು ಆ ನಿಟ್ಟಿನಲ್ಲಿ ಇರೋ. ನನ್ನ ಕೆಣಕಕ್ಕೆ ಬಂದರೆ ನಾನು ಎಲ್ಲದಕ್ಕೂ ತಯಾರಿರವ, ಪ್ರಮಾಣಕ್ಕೂ ತಯಾರಿರವ, ಸಾಬೀತುಪಡಿಸೋಕ್ಕೂ ತಯಾರಿದ್ದವ, ಎಲ್ಲದಕ್ಕೂ ತಯಾರಿದ್ದವ. ಮತ್ತು ನನಗೆ ಈ ಥರದ ಭ್ರಷ್ಟಾಚಾರ ಮಾಡಿ ಅಕ್ರಮಗಳು ಮಾಡಿ ನನಗೆ ರಾಜಕಾರಣದ ಅವಶ್ಯಕತೆಯೂ ಇಲ್ಲ. ನಾನು ರಾಜಕಾರಣಕ್ಕೋಸ್ಕರ ನಾಳೆ ಬೆಳಿಗ್ಗೆ ನಾನು ಜಿಲ್ಲಾ ಪಂಚಾಯತಿ ಮೆಂಬರ್ ಆಗಿ ಅಥವಾ ಏನಾದರೂ ಸಹ ನಾನು ಅಕ್ರಮ ಮಾಡಿ ನಾನು ದುಡ್ಡು ಮಾಡೋಕೆ ಆಸೆ ನನಗೆ ಇಲ್ಲ.